ನೋಡಿ, ಇದು ಮೀನುಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕರ ಕಚೇರಿರವರ ಕಚೇರಿ. ನಾವು ಇಲ್ಲಿ ಯಾವಾಗ ಬಂದ್ರೂ ಈ ಆಫೀಸು ಕ್ಲೋಸ್ ಆಗೇ ಇರುತ್ತೆ. ಇದು ನೋಡಿ, ಇಲ್ಲಿಂದ ನಾನು ವಿಡಿಯೋ ಮಾಡಿ ನಿಮಗೆ ಇದು ಮಾಡ್ತಾ ಇದ್ದೀನಿ. ನಾನು ನನ್ನ ಪರಿಚಯ ಹೇಳ್ತೀನಿ. ಇವರೆಲ್ಲ ಪಾಪ ಊರಿನವರು, ಇವರು ಮೆಂಬರು, ಇವರು ಮೆಂಬರು, ಇನ್ನು ಮಿಕ್ಕಿದವರೆಲ್ಲ ಊರಿನವ್ರು ಬಂದಿದ್ದಾರೆ. ಇಲ್ಲಿ ಇನ್ನೂ ಒಂದು ಇಬ್ಬರು ಬರ್ತಾವ್ರು. ನಿನ್ನೆ ಅಂತೂ ನಾವು ಸುಮಾರು ಒಂದು 10 ಜನ ಮೇಲ್ ಬಂದಿದ್ದು ನಾವು ಮೆಂಬರ್ಸ್ಗಳು. ನಿನ್ನೆನೂ ಸಿಗಲಿಲ್ಲ ಇವರು. ಬಟ್ ನೋಟಿಸ್ ಮಾತ್ರ ಮೇಡಮ್ ಕಳಿಸೋದು ಇನ್ ಟೈಮಿಗೆ ಬರುತ್ತೆ. ನಮ್ಮದು ಪರಿಚಯ ಹೇಳ್ತೀನಿ. ನಾನು ಮಧು ಅಂತ. ನಾವು ಭೂಮಿ ಸಹಕಾರ ಮೀನು ಸಹಕಾರ ಸಂಘಕ್ಕೆ ನಾನು ಅಧ್ಯಕ್ಷ. ನಾನು ಮೇಡಮ್ ಅವ್ರಿಗೆ ನಾನು ಲೆಟ್ರ್ ಕೊಟ್ಟು ಸುಮಾರು ಏನಿಲ್ಲ ಅಂತಂದರೂ ಒಂದು 15 ದಿವಸ ಆಗಿದೆ ಹತ್ರತ್ರ. ನಮಗೆ ಸ್ಕಿಲ್ ಡೇಟ್ ಕೊಡಿ ಅಂತ ಅಂದ್ಬಿಟ್ಟು ಮೇಡಮು ಅದು ಕೊಡಲಿಲ್ಲ ನಮಗೆ. ಸ್ಕಿಲ್ ಡೇಟ್ದು ಡೇಟ್ ಕೊಡಲಿಲ್ಲ ನಮಗೆ. ಬಟ್ ಆದರೆ ನಮ್ಮ ವಜಾ ಮಾಡೋಕ್ಕೆ ಮಾತ್ರ ಮೇಡಮ್ ಅವರು ತುಂಬ ಕಾಳಜಿ ವಹಿಸಿದ್ದಾರೆ. ಏನಂತ ಗೊತ್ತಿಲ್ಲ ನನಗೆ. ಮೇಡಮ್ಗೆ 7ನೇ ತಾರೀಕು ಫೋನ್ ಮಾಡಿದ್ದಾರೆ, ಆಯಿತಾ. ನನಗೆ ಅವತ್ತಿಂದ ನಾನು ಅವ್ರಿಗೆ RTI ಕೊಟ್ಟು, ನಾನು ರಿಕ್ವೆಸ್ಟೇಷನ್ ಲೆಟರ್ ಕೊಟ್ಟು, ಇಲ್ಲೆಲ್ಲ ದಾಖಲೆ ಇದೆ ನನ್ನ ಹತ್ರ. ಇಲ್ಲಿ ಪೂರ್ತಿ ಒಂದು ಕಡೆಯಿಂದ ದಾಖಲೆ ಇದೆ ನಾನು ಕೊಟ್ಟಿರೋದು ಅವ್ರಿಗೆ. ಆದರೆ ಯಾವುದಕ್ಕೂ ರೆಸ್ಪಾನ್ಸ್ ಇಲ್ಲ. 13ನೇ ತಾರೀಕು ಲಾಸ್ಟ್ ಡೇಟು, ಇಲ್ಲಾಂದರೆ ನಿಮ್ಮ ಸಂಘ ವಜಾ ಮಾಡ್ತೀನಿ ಅಂತ ಮೇಡಮ್ ಅವರು ಪಾಪ ತುಂಬ 10-12 ಜನ ನಾವು ಬಂದಿದ್ದು ಮೆಂಬರ್ಸ್ಗಳು. ನಿನ್ನೆನೂ ಬಂದು ಇಲ್ಲಿ ಸುಮಾರು ನಿನ್ನೆ ಅಂದರೆ ಮೋಸ್ಟ್ 10ನೇ ತಾರೀಕು ನಿನ್ನೆ ಬಂದು ತುಂಬ ಫೋನ್ ಮಾಡಿದ್ರು ಮೇಡಮ್ಗೆ. ಮೇಡಮು ರಿಸೀವ್ ಮಾಡಲಿಲ್ಲ ನಮ್ಮ ಕಾಲು. ಎಲ್ಲಿದ್ರೋ ಏನು, ಯಾವ ಬಿಸಿಯಲ್ಲಿದ್ರೋ ನಮ್ಗೆ ಗೊತ್ತಿಲ್ಲ ಮೇಡಮು. ನೋಡಿ ಗೇಟ್ ಬೀಗ ನೋಡಿ, ಇದು ಚೈನ್ ಹಾಕಿದ್ದಾರೆ ಪೂರ್ತಿ. ನೋಟಿಸ್ ಮಾತ್ರ ನಮಗೆ ವಾಟ್ಸಪ್ಪಲ್ಲಿ ಕಳಿಸ್ಬಿಟ್ಟು ಅದು ಮಾತ್ರ ಶಿಸ್ತಾಗಿ ಹೇಳಿದ್ರು ಮೇಡಮ್ಮು, ನೋಡಪ್ಪ ಅದು ಕಳಿಸಿ ಏನೇ ರೆಸ್ಪಾನ್ಸ್ ಕೊಡಿ ಅಂತ. ರೆಸ್ಪಾನ್ಸ್ ಕೊಡೋಕ್ಕೆ ಅವ್ರು 13ನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. 13ನೇ ತಾರೀಕು ಡೇಟು ಇವಾಗ ಫೋನೇ ರಿಸೀವ್ ಮಾಡಲಿಲ್ಲ ಅಂತಂದ್ರೆ ಅವ್ರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ ವಜಾ ಮಾಡಲೇಬೇಕು ಅಂದ್ಬಿಟ್ಟು. ವಜಾ ಮಾಡಲಿ ಬಿಡಿ, ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ ಸರ್ಕಾರ, ವಜಾ ಮಾಡಲಿ. ನಾನು ಬೇಡ ಅಂತ ಅವ್ರಿಗೇನು ಹೇಳಲ್ಲ, ವಜಾ ಮಾಡಲಿ. ಅವ್ರ ಅಧಿಕಾರ ಅವ್ರಿಗಿದ್ರೆ ವಜಾ ಮಾಡಲಿ. ಆಮೇಲೆ ಇದು ನೋಡಿ, ಆಮೇಲೆ ಇದು ನಾನು ಯಾಕೆ ಕಳಿಸ್ತಾ ಇದ್ದೇನೆ, ನಮ್ಮ ದೊಡ್ಡಬಳ್ಳಾಪುರ ಕ್ಷೇತ್ರದ ನಮ್ಮ MLA ಸಾಹೇಬ್ರಿಗೂ ದಯವಿಟ್ಟು ನೋಡಿ ಸ್ವಾಮಿ, ನಾವು ರೈತರು, ನಮ್ಮ ರೈತರಿಗೇನೋ ಒಂದು ಸಹಾಯ ಮಾಡಬೇಕು ಅಂದ್ಬಿಟ್ಟು ನಾವು ಅವ್ರ ಜೊತೆ ಸೇರಿಕೊಂಡು ಮಾಡ್ತಾ ಇದ್ದೀವಿ. ಆದ್ರಿಂದ ಇವರು ನಮಗೆ ಈ ಅಧಿಕಾರಿಗಳು, ಈ ಅಮೃತ ಮೇಡಮ್ ಅನ್ನೋರು AD ಇಲ್ಲಿ, ಆಮೇಲೆ ಅಲ್ಲಿ DD ಅವ್ರಿಗೂ ನಾನು ರಿಕ್ವೆಸ್ಟೇಷನ್ ಲೆಟರ್ ಕೊಟ್ಟಿದ್ದೀನಿ. ಇವ್ರಿಗೆ ಕೊಟ್ಟ ಮೇಲೆ ಇವ್ರು ಏನೇ ಕ್ರಮ ಕೈ ವಹಿಸ್ಕೊತಾ ಇಲ್ಲ. ವಜಾ ಮಾಡಕ್ ಮಾತ್ರ ತುಂಬಾ ಕ್ರಮ ವಹಿಸ್ಕೊಂಡಿದ್ದಾರೆ. ಇವ್ರು ಏನೇ ಕ್ರಮ ಕೈ ವಹಿಸ್ಕೊತಾ ಇಲ್ಲ, ವಜಾ ಮಾಡಕ್ ಮಾತ್ರ ತುಂಬಾ ಕ್ರಮ ವಹಿಸ್ಕೊಂಡಿದ್ದಾರೆ ನಮಗೆ. ನಾನು ನೋಡಿದ್ದೀನಿ, ನೋಟಿಸ್ ಬಂದ್ಬಿಟ್ಟು 30 ದಿವಸ ಕೊಡ್ತಾರೆ ನೋಟಿಸ್. ಇದು ಮೇಡಮ್ ಅವರು ಬರೀ 4 ದಿವಸ ವರ್ಕಿಂಗ್ ಡೇಸು, ಶನಿವಾರ ಭಾನುವಾರ ಬಿಟ್ಬಿಡಿ ಸ್ವಾಮಿ, ಗುರುವಾರದವರೆಗೂ ಕೊಟ್ಟಿದ್ದಾರೆ. ಇನ್ನು ಪಾಪ ಅವ್ರಿಗೆ ಯಾರಿಗೆ ಅಧಿಕಾರ ಕೊಟ್ಟರೋ ಮೇಡಮ್ ಅವ್ರಿಗೆ ವಜಾ ಮಾಡ್ಲಿಕ್ಕೆ ನನಗೆ ಗೊತ್ತಿಲ್ಲ. ಆದರೆ MLA ಸಾಹೇಬ್ರೆ, ಧೀರಜ್ ಮುನಿರಾಜು ಸರ್, ದಯವಿಟ್ಟು ನೋಡಿ, ನಾನು ನಿಮಗೆ ವಿಡಿಯೋ ಕಳಿಸ್ತಾ ಇದ್ದೀನಿ, ದಯವಿಟ್ಟು ಇದನ್ನು ನೀವು ಪರಿಶೀಲನೆ ಮಾಡ್ಬೇಕು. ಇಲ್ಲಾಂದ್ರೆ ನಿಮ್ಮ ಕ್ಷೇತ್ರದಲ್ಲಿ ರೈತರಿಗೆ ಅನ್ಯಾಯ ಆಗಬಾರ್ದು, ಆಯ್ತಾ? ಆಮೇಲೆ KH Muniyappa ಅವರೇ, ದಯವಿಟ್ಟು ಸಾಹೇಬ್ರೆ ನೀವು ಅಷ್ಟೇ ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಮ್ಮನ್ನ ನಿಜವಾಗ್ಲೂ ಕಾಪಾಡಬೇಕಂತ ನಾನು ಕೇಳ್ಕೊಂತೀನಿ. ಮತ್ತೆ ಮಾಣ್ಕಾಲ ವೈದ್ಯವರು, ಮಿನಿಸ್ಟರ್ ಆಫ್ ಫಿಶರೀಸು, ದಯವಿಟ್ಟು ಸರ್, ಇದು ನಾವು ರೈತರು, ನಾವು ಪ್ರಯತ್ನ ಮಾಡ್ತಿದ್ದೀವಿ ಅಂತ ನಾವೇನೋ ಮೀನುಗಾರಿಕೆ ನೀವೆಲ್ಲ ಅಷ್ಟೊಂದು ಸಹಾಯ ಮಾಡ್ತೀರಾ ಮಾಡಲಿಕ್ಕೆ. ಆದರೆ ಇಂಥ ಅಧಿಕಾರಿಗಳಿದ್ದಾಗ ನಮಗೆ ತುಂಬ ತೊಂದರೆ ಆಗ್ತಿದೆ. ನಮ್ಮನ್ನ ಉದ್ಧಾರ ಮಾಡೋಕ್ಕಂತೂ ಬಿಡ್ತಾ ಇಲ್ಲ ಅವರು. ಆದರೆ ಮೇಡಮ್ ಅವರು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಆಮೇಲೆ ಇನ್ನೊಂದೇನೋ ಕೇಳಿದ್ರೆ ಎಲೆಕ್ಷನ್ ಕಾರ್ಡ್ ಅಂತೆ. ಇದನ್ನು ಬೇಕು. ಬೇಡ ಮೇಡಮ್, ಇನ್ನೊಂದು ಸೇರಿಸ್ಕೊಂಬಿಡಿ, ಅದನ್ನ ಮನೆ ಡಾಕ್ಯುಮೆಂಟ್ಸು ಕಳಿಸ್ಕೊಟ್ಬಿಡ್ತೀನಿ ನಿಮಗೆ, ತೊಂದರೆ ಇಲ್ಲ, ಆಯ್ತಾ? ನೋಡಿ ಸರ್, ನಾವು ಇವತ್ತು 12ನೇ ಇವತ್ತು ಡೇಟ್ ಬಂದ್ಬಿಟ್ಟು 11ನೇ ತಾರೀಕು, 10ನೇ ತಾರೀಕು ಬಂದಿದ್ದೀವಿ. ಇವತ್ತು 11ನೇ ತಾರೀಕು ಬಂದಿದ್ದೀವಿ ಮಧ್ಯಾಹ್ನ. ಇಲ್ಲಿ ಬರೀ ಮೆಂಬರ್ಸ್ ಎಲ್ಲ ಇಲ್ಲ ಮೇಡಮ್. ಮೆಂಬರ್ಸು ನಿನ್ನೆ ಎಲ್ಲ ಬಂದಿದ್ರು, ಇವತ್ತು ಒಂದು ಇಬ್ಬರು ಮೆಂಬರ್ಸ್ ಬಂದಿದ್ದಾರೆ. ಆ ಮಿಕ್ಕಿದೆಲ್ಲ ಪಾಪ ಊರ್ನವ್ರು ಬಂದಿದ್ದಾರೆ, ಆಯ್ತಾ? ಆಮೇಲೆ ಎಲ್ಲಾರು ಮೆಂಬರ್ಸ್ ಎಲ್ಲ ಬಂದಿದ್ರು, ಇವತ್ತು ಒಂದು ಇಬ್ಬರು ಮೆಂಬರ್ಸ್ ಬಂದಿದ್ದಾರೆ. ಆ ಮಿಕ್ಕಿದೆಲ್ಲ ಪಾಪ ಊರ್ನವ್ರು ಬಂದಿದ್ದಾರೆ, ಆಯ್ತಾ? ಆಮೇಲೆ ಎಲ್ಲಾರು ಮೆಂಬರ್ಸ್ ಅನ್ಕೊಂಡ್ಬಿಟ್ಟು ಅದಕ್ಕೊಂದು ಒಂದು ರಿಟ್ ಹಾಕ್ಬಿಟ್ಟು ಕಳಿಸ್ಬಿಟ್ಟಿರೋ ನಮ್ಮ. ದಯವಿಟ್ಟು ಧೀರಜ್ ಮುನಿರಾಜು ಸರ್, ಮುನಿಯಪ್ಪ ಸರ್, ಮಾಣ್ಕಾಲಿ ವೈದ್ಯ ಸರ್, ಇದಕ್ಕೆ ದಯವಿಟ್ಟು ನೀವೇ ಪರಿಶೀಲನೆ ಮಾಡಿ ನಮ್ಗೆ ದಯವಿಟ್ಟು ಒಂದು ನ್ಯಾಯ ಕೊಡಿಸ್ಬೇಕಾಗಿ ಕೇಳ್ಕೊತೀವಿ ಸರ್.
ನಾವು ನಿನ್ನೆಯಿಂದ ಬಂದಿದ್ದೀವಿ. ನಿನ್ನೆನೂ ಬಾಕ್ಲಾಗಿತ್ತು, ಇವತ್ತು ಬಾಕ್ಲಾಕಿದೆ. ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾರೆ ಅಂತಾನೂ ಗೊತ್ತಿಲ್ಲ. ಇಲ್ಲ, ಪ್ರಜೆ ಏನಾಯ್ತೋ ಅದು ಅವ್ರಿಗಾದ್ರೆ ಅವ್ರಿಗಾಗಲಿ, ನಮ್ದಾಗಲಿ ಪರಿಶೀಲನೆ ಮಾಡಿ ಇದು ಮಾಡ್ಬೇಕಲ್ಲ.
ನನ್ಗೆ ಯಾಕೋ ನಿಜವಾಗ್ಲು ಫಿಶರೀಸ್ ಡಿಪಾರ್ಟ್ಮೆಂಟ್ ಮೇಲೆ ಇಷ್ಟೆಲ್ಲ ನಾವು ಮಾಡ್ತಿದ್ವಿ, ಆ ನಂಬಿಕೆನೇ ಹೊಟ್ಟೋಗಿದೆ ಸ್ವಾಮಿ. ದಯವಿಟ್ಟು ನೀವು ಧೀರಜ್ ಮುನಿರಾಜು ಸರ್, ನಮ್ಮ ಮಿನಿಸ್ಟರ್ ಸಾಬ್, ಆಯ್ತಾ, ಮುನಿಯಪ್ಪ ಅವರೇ, ದಯವಿಟ್ಟು ಮತ್ತೆ ಮಾನ್ಕಳ ವೈದ್ಯರು, ದಯವಿಟ್ಟು ಇದ್ರ ಬಗ್ಗೆ ನೀವು ಪರಿಶೀಲನೆ ಮಾಡಲಿಲ್ಲ ಅಂತಂದ್ರೆ ಇದು ತಪ್ಪಾಗುತ್ತೆ. ಮತ್ತೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ನಾನು ಕಳಕಳಿಯಿಂದ ನಿಮ್ಮನ್ನ ಕೇಳ್ಕೊತೀನಿ.